ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಅಂಬಿಗ ಶಿವ ತಂದೆ ಬಂದಿದ್ದಾರೆ ತಮ್ಮ ಜೀವನ ರೂಪಿ ದೋಣಿಯನ್ನು ಪಾರು ಮಾಡಲು. ತಾವು ತಂದೆಯ ಜೊತೆ ಸತ್ಯವಾಗಿ ಇದ್ದಾಗ ದೋಣಿ ಅಲುಗಾಡಬಹುದು, ಮುಳುಗಲು ಸಾಧ್ಯವಿಲ್ಲ. ಪ್ರಶ್ನೆ: ತಂದೆಯ ನೆನಪು ಮಕ್ಕಳಿಗೆ ಯಥಾರ್ಥವಾಗಿ ಇಲ್ಲದಿರಲು ಮುಖ್ಯ ಕಾರಣ ಏನು? ಉತ್ತರ: ಸಾಕಾರದಲ್ಲಿ ಬರುತ್ತಾ ಬರುತ್ತಾ ಮರೆತಿದ್ದೀರಾ, ನಾವಾತ್ಮ ನಿರಾಕಾರ ಆಗಿದ್ದೇವೆ, ನಮ್ಮ ತಂದೆಯು ನಿರಾಕಾರ ಆಗಿದ್ದಾರೆ, ಇದನ್ನು ಮರೆತಿದ್ದೀರಾ. ಸಾಕಾರವಾಗಿರುವ ಕಾರಣ ಸಾಕಾರದ ನೆನಪು ಸಹಜವಾಗಿ ಬರುತ್ತದೆ. ದೇಹಿ ಅಭಿಮಾನಿಯಾಗಿ ತಮ್ಮನ್ನು ತಾವು ಬಿಂದು ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿಯೇ ಪರಿಶ್ರಮವಿರುವುದು. ಓಂ ಶಾಂತಿ. ಶಿವ ಭಗವಾನು ವಾಚ. ಇವರ ಹೆಸರಂತೂ ಶಿವ ಅಲ್ಲ ಅಲ್ವಾ? ಇವರ ಹೆಸರಾಗಿದೆ ಬ್ರಹ್ಮ. ಮತ್ತು ಇವರ ಮೂಲಕ ಶಿವ ತಂದೆ ಮಾತನಾಡುತ್ತಾರೆ ಅಂದಾಗ ಶಿವ ಭಗವಾನು ವಾಚವಾಯಿತು. ಇಲ್ಲಂತೂ ಬಹಳಷ್ಟು ಬಾರಿ ತಿಳಿಸಿಕೊಡಲಾಗಿದೆ. ಬೇರೆ ಯಾವುದೇ ಮನುಷ್ಯರಿಗೆ ಅಥವಾ ದೇವತೆಗಳಿಗೆ ಅಥವಾ ಸೂಕ್ಷ್ಮವತನವಾಸಿ ಬ್ರಹ್ಮ ವಿಷ್ಣು ಶಂಕರರಿಗೆ ಭಗವಂತ ಎಂದು ಹೇಳಲಾಗುವುದಿಲ್ಲ. ಯಾರಿಗೆ ಆಕಾರಿ ಮತ್ತು ಸಾಕಾರಿ ಚಿತ್ರವಿದೆ ಅವರಿಗೆ ಭಗವಂತ ಎಂದು ಹೇಳುವುದಿಲ್ಲ. ಭಗವಂತ ಎಂದು ಬೇಹದ್ದಿನ ತಂದೆಗೆ ಹೇಳಲಾಗುವುದು. ಭಗವಂತ ಯಾರು ಇದು ಯಾರಿಗೂ ಗೊತ್ತಿಲ್ಲ. ನೇತಿ ನೇತಿ ಎಂದು ಹೇಳುತ್ತಾರೆ, ಅಂದರೆ ಅರ್ಥ ನಮಗೆ ಗೊತ್ತಿಲ್ಲ ಎಂದು. ನಿಮ್ಮಲ್ಲಿಯೂ ಸಹ ಬಹಳ ಕಡಿಮೆ ಜನ ಮಕ್ಕಳು ಯಥಾರ್ಥವಾಗಿ ತಿಳಿದುಕೊಂಡಿದ್ದೀರಾ. ಆತ್ಮ ಹೇಳುತ್ತದೆ ಏ ಭಗವಂತ ಎಂದು. ಈಗ ಆತ್ಮ ಅಂತೂ ಬಿಂದುವಾಗಿದೆ ಅಂದಾಗ ತಂದೆಯು ಬಿಂದುವಾಗಿದ್ದಾರೆ. ಈಗ ತಂದೆ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ. ಬಾಬಾರವರ ಬಳಿ ಕೆಲವರು ಅಂತಹ ಮಕ್ಕಳಿದ್ದಾರೆ, ಇದನ್ನು ಸಹ ತಿಳಿದುಕೊಂಡಿಲ್ಲ, ನಾವು ಆತ್ಮ ಹೇಗೆ ಬಿಂದುವಾಗಿದ್ದೇವೆ. ಕೆಲವರಂತೂ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದಾರೆ, ತಂದೆಯನ್ನು ನೆನಪು ಮಾಡುತ್ತಾರೆ. ಬೇಹದ್ದಿನ ತಂದೆ ಸತ್ಯವಾದ ವಜ್ರವಾಗಿದ್ದಾರೆ. ವಜ್ರವನ್ನು ಬಹಳ ಒಳ್ಳೆಯ ಡಬ್ಬದಲ್ಲಿ ಇಡಲಾಗತ್ತೆ. ಕೆಲವರ ಬಳಿ ಒಳ್ಳೆಯ ವಜ್ರಗಳಿತ್ತೆಂದರೆ ಬೇರೆಯವರಿಗೆ ತೋರಿಸಬೇಕಾದರೆ ಚಿನ್ನ ಬೆಳ್ಳಿಯ ಡಬ್ಬದಲ್ಲಿ ಹಾಕಿ ನಂತರ ತೋರಿಸುತ್ತಾರೆ. ವಜ್ರಗಳ ಬಗ್ಗೆ ಯಾರು ಜೌಹರಿ ಇರ್ತಾರೆ, ಕಮ್ಮಾರ ಇರ್ತಾರೆ, ಅವರಿಗೆ ಗೊತ್ತಿರತ್ತೆ ಇದು ವಜ್ರವ ಅಲ್ಲವ ಎಂದು, ಮತ್ತಾರಿಗೂ ಗೊತ್ತಿರುವುದಿಲ್ಲ. ಸುಳ್ಳಿನ ವಜ್ರಗಳನ್ನ ತೋರಿಸಿದರೂ ಸಹ ಕೆಲವರಿಗೆ ಇದು ಸುಳ್ಳು ಎಂದು ಗೊತ್ತಾಗುವುದಿಲ್ಲ. ಬಹಳ ಮಧುರವ ಈ ರೀತಿ ಬಹಳಷ್ಟು ಜನ ಮೋಸ ಮಾಡುತ್ತಾರೆ.
ಅಂದಾಗ ಈ ರೀತಿ ಬಹಳಷ್ಟು ಜನ ಮೋಸ ಹೋಗುತ್ತಾರೆ. ಅಂದಾಗ ಈಗ ಸತ್ಯ ತಂದೆ ಬಂದಿದ್ದಾರೆ, ಆದರೆ ಸುಳ್ಳು ಸಹ ಆ ರೀತಿ ಇದೆ, ಮನುಷ್ಯರಿಗೆ ಗೊತ್ತೇ ಆಗುವುದಿಲ್ಲ ಇದು ಸುಳ್ಳು ಎಂದು. ಗಾಯನವೂ ಇದೆ, ಸತ್ಯತೆಯ ದೋಣಿಯನ್ನು ಅಲುಗಾಡಿಸಬಹುದು, ಆದರೆ ಮುಳುಗಿಸಲು ಸಾಧ್ಯವಿಲ್ಲ. ಸುಳ್ಳಿನ ದೋಣಿ ಅಲುಗಾಡುವುದಿಲ್ಲ, ಒಂದೇ ಸಲ ಮುಳುಗೋಗುತ್ತಷ್ಟೇನೆ. ಆದರೆ ಸತ್ಯತೆಯ ದೋಣಿಯನ್ನ ಎಷ್ಟು ಅಲುಗಾಡಿಸ್ತಾರೆ. ಯಾರು ಇಲ್ಲಿ ಈ ದೋಣಿಯಲ್ಲಿ ಕುಳಿತುಕೊಂಡಿದ್ದಾರೆ ಅವರನ್ನೂ ಸಹ ಎಷ್ಟೆಲ್ಲ ಅಲುಗಾಡಿಸಲು ಪ್ರಯತ್ನ ಪಡುತ್ತಾರೆ. ಕೆಲವರು ಟ್ರೇಟರ್ಸ್ ಆಗ್ಬಿಡ್ತಾರೆ ಅಲ್ವಾ? ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅಂಬಿಗ ಶಿವ ತಂದೆ ಬಂದಿದ್ದಾರೆ, ಅವರು ಹೂತೋಟದ ಮಾಲೀಕ ಆಗಿದ್ದಾರೆ. ತಂದೆ ತಿಳಿಸುತ್ತಾರೆ, ಇದಾಗಿದೆ ಮುಳ್ಳುಗಳ ಕಾಡು, ಎಲ್ಲರೂ ಪತಿತರಾಗಿದ್ದಾರೆ, ಎಷ್ಟು ಸುಳ್ಳಿದೆ. ಸತ್ಯವಾದ ತಂದೆಯನ್ನು ಕೆಲವರಷ್ಟೇ ತಿಳಿದುಕೊಂಡಿದ್ದಾರೆ. ಇಲ್ಲಿನವರು ಸಹ ಕೆಲವರು ಪೂರ್ಣವಾಗಿ ತಂದೆಯನ್ನು ತಿಳಿದುಕೊಂಡಿಲ್ಲ, ಯಥಾರ್ಥವಾಗಿ ಅರ್ಥ ಮಾಡಿಕೊಂಡಿಲ್ಲ. ಏಕೆಂದರೆ ತಂದೆ ಗುಪ್ತವಾಗಿದ್ದಾರೆ ಅಲ್ವಾ? ಭಗವಂತನನ್ನ ಎಲ್ಲರೂ ನೆನಪು ಮಾಡುತ್ತಾರೆ, ಇದನ್ನು ಸಹ ತಿಳಿದುಕೊಂಡಿದ್ದಾರೆ. ಅವರು ನಿರಾಕಾರ ಆಗಿದ್ದಾರೆ, ಪರಮಧಾಮದಲ್ಲಿ ಇರುತ್ತಾರೆ. ನಾವು ಸಹ ನಿರಾಕಾರ ಆತ್ಮ ಆಗಿದ್ದೇವೆ, ಇದನ್ನು ಸಹ ತಿಳಿದುಕೊಳ್ಳುವುದಿಲ್ಲ. ಸಾಕಾರದಲ್ಲಿ ಕುಳಿತು ಕುಳಿತು ಅದೆಲ್ಲವನ್ನ ಮರೆತಿದ್ದಾರೆ. ಸಾಕಾರದಲ್ಲಿ ಇರುತ್ತಾ ಇರುತ್ತಾ ಸಾಕಾರದ ನೆನಪೇ ಬರುತ್ತದೆ. ತಾವು ಮಕ್ಕಳು ಈಗ ದೇಹಿ ಅಭಿಮಾನಿಗಳಾಗಿದ್ದೀರಾ. ಭಗವಂತನಿಗೆ ಹೇಳಲಾಗುವುದು ಪರಮಪಿತ ಪರಮಾತ್ಮ. ಇದನ್ನು ಸಹ ತಿಳಿದುಕೊಳ್ಳುವುದು ಬಹಳ ಸಹಜ. ಪರಮಪಿತ ಅಂದ್ರೆ ಅರ್ಥ ಭಿನ್ನವಾಗಿರುವಂತಹ ಪರಮಾತ್ಮ. ನಿಮಗೆ ಹೇಳಲಾಗುವುದು ಆತ್ಮ ಎಂದು, ನಿಮಗೆ ಪರಮ ಎಂದು ಹೇಳಲಾಗುವುದಿಲ್ಲ. ತಾವಂತೂ ಪುನರ್ಜನ್ಮವನ್ನ ಪಡೆದುಕೊಳ್ಳುತ್ತೀರಾ ಅಲ್ವಾ? ಈ ಮಾತುಗಳನ್ನು ಯಾರೂ ತಿಳಿದುಕೊಂಡಿಲ್ಲ. ಭಗವಂತನಿಗೂ ಸಹ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಭಕ್ತರು ಭಗವಂತನನ್ನ ಹುಡುಕುತ್ತಾರೆ. ಪರ್ವತಗಳಲ್ಲಿ, ತೀರ್ಥಯಾತ್ರೆಗಳಲ್ಲಿ, ನದಿಗಳಲ್ಲಿ ಹುಡುಕುತ್ತಾ ಹೋಗುತ್ತಾರೆ. ತಿಳಿದುಕೊಳ್ಳುತ್ತಾರೆ ನದಿ ಪತಿತ ಪಾವನಿ ಎಂದು. ನೀರಿನಲ್ಲಿ, ನದಿಯಲ್ಲಿ ಸ್ನಾನ ಮಾಡಿ ನಾವು ಪಾವನರಾಗುತ್ತೇವೆಂದು ಅಂದುಕೊಳ್ಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಇದು ಸಹ ಯಾರಿಗೂ ಗೊತ್ತಿಲ್ಲ. ವಾಸ್ತವದಲ್ಲಿ ನಮಗೆ ಏನು ಬೇಕು ಇದು ಗೊತ್ತಿಲ್ಲ. ಕೇವಲ ಹೇಳುತ್ತಾರೆ ಮುಕ್ತಿ ಬೇಕೆಂದು, ಮೋಕ್ಷ ಬೇಕು ಎಂದು ಹೇಳುತ್ತಾರೆ. ಏಕೆಂದರೆ ಇಲ್ಲಿ ದುಃಖಿಗಳಾಗಿರುವ ಕಾರಣ ಬೇಜಾರಾಗಿದ್ದಾರೆ. ಸತ್ಯಯುಗದಲ್ಲಿ ಮೋಕ್ಷ ಅಥವಾ ಮುಕ್ತಿಯನ್ನ ಯಾರೂ ಬೇಡುವುದಿಲ್ಲ. ಅಲ್ಲಿ ಭಗವಂತನನ್ನು ಯಾರೂ ಕರೆಯುವುದೂ ಇಲ್ಲ. ಇಲ್ಲಿ ದುಃಖಿಗಳಾಗಿರುವ ಕಾರಣ ಎಲ್ಲರೂ ಭಗವಂತನನ್ನು ಕರೆಯುತ್ತಾರೆ. ಭಕ್ತಿಯಿಂದ ಯಾರ ದುಃಖವೂ ದೂರ ಆಗುವುದಿಲ್ಲ. ಬಲೆ ಕೆಲವರು ಇಡೀ ದಿನ ರಾಮ ರಾಮ ಎಂದು ಕುಳಿತು ಜಪಿಸಬಹುದು, ಆದರೂ ದುಃಖ ದೂರ ಆಗುವುದಿಲ್ಲ.
ಇದಿರುವುದೇ ರಾವಣ ರಾಜ್ಯ. ದುಃಖವಂತೂ ಹೇಗೆ ಕೊರಳಿಗೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಗಾಯನವೂ ಇದೆ ಅಲ್ವಾ? ದುಃಖದಲ್ಲಿ ಎಲ್ಲರೂ ಸ್ಮರಿಸುತ್ತಾರೆ, ಸುಖದಲ್ಲಿ ಯಾರೂ ಸ್ಮರಿಸುವುದಿಲ್ಲ. ಇದರ ಅರ್ಥ ಅವಶ್ಯವಾಗಿ ಸುಖ ಇತ್ತು, ಈಗ ದುಃಖ ಇದೆ. ಸುಖ ಇತ್ತು ಸತ್ಯಯುಗದಲ್ಲಿ, ದುಃಖ ಇದೆ ಈಗ ಕಲಿಯುಗದಲ್ಲಿ. ಆದ್ದರಿಂದ ಇದಕ್ಕೆ ಮುಳ್ಳುಗಳ ಕಾಡು ಎಂದು ಹೇಳಲಾಗುವುದು. ಮೊದಲ ನಂಬರ್ ಮುಳ್ಳಾಗಿದೆ ದೇಹಾಭಿಮಾನ, ನಂತರ ಕಾಮವಿಕಾರದ ಮುಳ್ಳು. ಈಗ ತಂದೆ ತಿಳಿಸುತ್ತಾರೆ, ನೀವು ಈ ನೇತ್ರಗಳಿಂದ ಏನೆಲ್ಲ ನೋಡುತ್ತೀರಾ ಅದೆಲ್ಲವೂ ವಿನಾಶವಾಗಲಿದೆ. ಈಗ ತಾವು ಶಾಂತಿಧಾಮಕ್ಕೆ ಹೋಗಬೇಕು. ತಮ್ಮ ಮನೆ ಮತ್ತು ರಾಜಧಾನಿಯನ್ನು ನೆನಪು ಮಾಡಿ. ಮನೆಯ ನೆನಪಿನ ಜೊತೆ ಜೊತೆಗೆ ತಂದೆಯ ನೆನಪು ಸಹ ಅವಶ್ಯಕವಾಗಿದೆ. ಏಕೆಂದರೆ ಮನೆ ಪತಿತ ಪಾವನ ಅಲ್ಲ. ತಾವು ಪತಿತ ಪಾವನ ಎಂದು ತಂದೆಗೆ ಹೇಳುತ್ತೀರಾ ಅಂದಾಗ ತಂದೆಯನ್ನೇ ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ನನ್ನನ್ನೇ ನೀವು ಕರೆದಿದ್ದೀರಾ ಅಲ್ವಾ, ಬಾಬಾ ಬನ್ನಿ ಪಾವನ ಮಾಡಿ ಎಂದು. ಜ್ಞಾನ ಸಾಗರ ತಂದೆ ಅಂದಾಗ ಅವಶ್ಯವಾಗಿ ಮುಖದಿಂದಲೇ ಜ್ಞಾನವನ್ನು ತಿಳಿಸಬೇಕಾಗುವುದು, ಪ್ರೇರಣೆಯಂತೂ ಮಾಡುವುದಿಲ್ಲ. ಒಂದು ಕಡೆ ಶಿವ ಜಯಂತಿಯನ್ನು ಆಚರಿಸುತ್ತಾರೆ, ಮತ್ತೊಂದು ಕಡೆ ಹೇಳುತ್ತಾರೆ ಭಗವಂತ ನಾಮರೂಪದಿಂದ ಭಿನ್ನ ಎಂದು. ನಾಮರೂಪದಿಂದ ಭಿನ್ನವಾಗಿರುವಂತಹ ವಸ್ತು ಯಾವುದೂ ಇಲ್ಲ. ನಂತರ ಹೇಳುತ್ತಾರೆ ಕಲ್ಲಲ್ಲಿ ಮುಳ್ಳಲ್ಲೂ ಎಲ್ಲದರಲ್ಲೂ ಭಗವಂತ ಇದ್ದಾರೆಂದು. ಅನೇಕ ಮತಗಳಿವೆ ಅಲ್ವಾ? ತಂದೆ ತಿಳಿಸುತ್ತಾರೆ, ಪಂಚವಿಕಾರಗಳೆಂಬ ರಾವಣ ನಿಮ್ಮನ್ನು ತುಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡಿದೆ. ಆದ್ದರಿಂದ ದೇವತೆಗಳ ಮುಂದೆ ಹೋಗಿ ನಮಸ್ಕಾರ ಮಾಡುತ್ತಾರೆ. ಕೆಲವರಂತೂ ನಾಸ್ತಿಕರಾಗಿದ್ದಾರೆ, ಕೆಲವರು ಏನನ್ನು ಒಪ್ಪುವುದೇ ಇಲ್ಲ. ಇಲ್ಲಂತೂ ತಂದೆಯ ಬಳಿ ಬಂದಿರುವುದೇ ತಾವು ಬ್ರಾಹ್ಮಣರು. ಐದು ಸಾವಿರ ವರ್ಷಗಳಿಗೆ ಮೊದಲು ತಮಗೆ ತಿಳಿಸಲಾಗಿತ್ತು, ಬರೆಯಲಾಗಿದೆ. ಪರಂಪಿತ ಪರಮಾತ್ಮ ಬ್ರಹ್ಮರವರ ಮೂಲಕ ಸ್ಥಾಪನೆ ಮಾಡುತ್ತಾರೆ ಅಂದಾಗ ತಾವೆಲ್ಲರೂ ಬ್ರಹ್ಮರವರ ಸಂತಾನರು ಅಲ್ವಾ? ಪ್ರಜಾಪಿತ ಬ್ರಹ್ಮ ಅಂತೂ ಪ್ರಸಿದ್ಧವಾಗಿದ್ದಾರೆ. ಅವಶ್ಯವಾಗಿ ಬ್ರಾಹ್ಮಣ ಬ್ರಾಹ್ಮಣಿಯರು ಇದ್ದೀರಾ. ಈಗ ತಾವು ಶೂದ್ರರ ಧರ್ಮದಿಂದ ಹೊರಬಂದು ಬ್ರಾಹ್ಮಣ ಧರ್ಮದಲ್ಲಿದ್ದೀರಾ. ವಾಸ್ತವದಲ್ಲಿ ಹಿಂದೂ ಎಂದು ಕರೆಸಿಕೊಳ್ಳುವಂತಹವರು ತಮ್ಮ ನಿಜವಾದ ಧರ್ಮವನ್ನೇ ತಿಳಿದುಕೊಂಡಿಲ್ಲ. ಆದ್ದರಿಂದ ಕೆಲವೊಮ್ಮೆ ಕೆಲವರನ್ನು ಒಪ್ಪಿಕೊಳ್ತಾರೆ, ಕೆಲವೊಮ್ಮೆ ಇನ್ ಕೆಲವರನ್ನ ಒಪ್ಕೊಳ್ತಾರೆ, ಅನೇಕರ ಬಳಿ ಹೋಗ್ತಿರ್ತಾರೆ. ಕ್ರಿಶ್ಚಿಯನ್ನರು ಎಂದಿಗೂ ಯಾರ ಬಳಿಯೂ ಹೋಗುವುದಿಲ್ಲ. ಈಗ ತಾವು ಸಿದ್ಧ ಮಾಡಿ ತಿಳಿಸಬಹುದು, ಭಗವಂತ ತಂದೆ ಹೇಳುತ್ತಿದ್ದಾರೆ ನನ್ನನ್ನು ನೆನಪು ಮಾಡಿ ಎಂದು. ಒಂದು ದಿನ ಪತ್ರಿಕೆಗಳಲ್ಲಿಯೂ ಸಹ ಬರುತ್ತದೆ, ಭಗವಂತ ಹೇಳುತ್ತಾರೆ ನನ್ನನ್ನು ನೆನಪು ಮಾಡುವುದರಿಂದಲೇ ನೀವು ಪತಿತರಿಂದ ಪಾವನರಾಗುತ್ತೀರಾ.
ಯಾವಾಗ ವಿನಾಶ ಸಮೀಪ ಬರುವುದು ಆಗ ಪತ್ರಿಕೆಗಳ ಮೂಲಕವೂ ಈ ಶಬ್ದ ಹೊರಬರುವುದು, ಎಲ್ಲರ ಕಿವಿಗಳಿಗೆ ಮುಟ್ಟುವುದು. ಪತ್ರಿಕೆಗಳಲ್ಲಂತೂ ಅಲ್ಲಲ್ಲಿ ಸಮಾಚಾರ ಬರುತ್ತಿರತ್ತೆ ಅಲ್ವಾ? ಈಗಲೂ ಸಹ ತಾವು ಪತ್ರಿಕೆಗಳಲ್ಲಿ ಹಾಕಿಸಬಹುದು. ಭಗವಾನ್ ವಾಚ, ಪರಂಪಿತ ಪರಮಾತ್ಮ ಶಿವ ಹೇಳುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ, ನನ್ನನ್ನು ನೆನಪು ಮಾಡಿದಾಗ ತಾವು ಪಾವನರಾಗುತ್ತೀರಾ. ಈ ಪತಿತ ಪ್ರಪಂಚದ ವಿನಾಶ ಸನ್ಮುಖದಲ್ಲಿ ನಿಂತಿದೆ, ಅವಶ್ಯವಾಗಿ ವಿನಾಶವಾಗುವುದು. ಈ ನಿಶ್ಚಯವು ಎಲ್ಲರಿಗೂ ಆಗುವುದು, ರಿಹರ್ಸಲ್ಲು ಆಗುತ್ತಾ ಇರುತ್ತದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಎಲ್ಲಿಯ ತನಕ ರಾಜಧಾನಿ ಸ್ಥಾಪನೆ ಆಗುವುದಿಲ್ಲ ಅಲ್ಲಿಯ ತನಕ ವಿನಾಶವಾಗುವುದಿಲ್ಲ. ಭೂಕಂಪಗಳೆಲ್ಲ ಆಗತ್ತೆ ಅಲ್ವಾ? ಒಂದು ಕಡೆ ಬಾಂಬ್ಸು ಬೀಳ್ತಿರತ್ತೆ, ಮತ್ತೊಂದು ಕಡೆ ಪ್ರಾಕೃತಿಕ ವಿಕೋಪಗಳು ಬರುತ್ತದೆ, ಊಟವೂ ಸಹ ಸಿಗುವುದಿಲ್ಲ, ಸ್ಟೀಮರು ಬರೋದಿಲ್ಲ, ಬರಗಾಲ ಬಂದ್ಬಿಡತ್ತೆ, ಎಲ್ಲರೂ ಹಸಿವಿನಿಂದ ಸಾಯುತ್ತಾ ಸಾಯುತ್ತಾ ಸಮಾಪ್ತಿಯಾಗುತ್ತಾರೆ. ಬಹಳಷ್ಟು ಹಸಿವಿನಿಂದ ಸ್ಟ್ರೈಕ್ ಮಾಡ್ತಾರೆ ಅಲ್ವಾ ಅವ್ರು. ಮತ್ತೆ ಒಂದಲ್ಲ ಒಂದು ರೀತಿಯ ನೀರಾದ್ರೂ ಕುಡಿತಾರೆ, ಜೇನು ಹಾಕ್ಕೊಂಡು ಜೇನು ನೀರು ಮಿಕ್ಸ್ ಮಾಡಿಕೊಂಡು ನಿಂಬೆಹಣ್ಣು ಹಾಕ್ಕೊಂಡಾದ್ರೂ ಕುಡಿತಾರೆ. ಕೆಲವರು ತೂಕ ಕಡಿಮೆ ಆಗ್ಬೇಕು ಅಂತನೂ ಸಹ ಇದನ್ನು ಮಾಡ್ತಾರೆ, ಉಪವಾಸ ಮಾಡ್ತಾರೆ. ಇಲ್ಲಂತೂ ಕುಳಿತು ಕುಳಿತಿದ್ದಂತೆಯೇ ಅಚಾನಕ್ಕಾಗಿ ಭೂಕಂಪ ಆಗತ್ತೆ, ಆಗ ಸಾಯ್ತಾರೆ, ಶರೀರ ಬಿಡ್ತಾರೆ. ವಿನಾಶವಂತೂ ಅವಶ್ಯವಾಗಿ ಆಗಲೇಬೇಕು. ಸಾಧು ಸಂತರು ಹೇಳುವುದಿಲ್ಲ ವಿನಾಶ ಆಗತ್ತೆ, ಆದ್ದರಿಂದ ರಾಮ ರಾಮ ಎಂದು ಹೇಳಿ ಇದನ್ನ ಹೇಳುವುದಿಲ್ಲ. ಮನುಷ್ಯರಂತೂ ಭಗವಂತನನ್ನು ತಿಳಿದುಕೊಂಡಿಲ್ಲ. ಭಗವಂತ ಅಂತೂ ಸ್ವಯಂ ತಾನೇ ಬಂದು ತನ್ನ ಪರಿಚಯವನ್ನ ಕೊಡ್ತಾರೆ. ಅವರನ್ನು ಅವರೇ ತಿಳ್ಕೊಂಡಿದ್ದಾರೆ, ಮತ್ತೆ ಯಾರು ತಿಳಿದುಕೊಂಡಿಲ್ಲ. ಅವರು ಬರುವಂತಹ ಸಮಯ ಬಂದಾಗ ವೃದ್ಧ ತನುವಿನಲ್ಲಿ ಬಂದು ಪೂರ್ತಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ವಾಪಸ್ ಮನೆಗೆ ಹೋಗಬೇಕು. ಇದರಲ್ಲಂತೂ ಖುಷಿ ಪಡಬೇಕಲ್ವ, ನಾವು ಶಾಂತಿಧಾಮಕ್ಕೆ ಹೋಗುತ್ತೇವೆಂದು. ಮನುಷ್ಯರು ಶಾಂತಿಯನ್ನ ಬಯಸುತ್ತಾರೆ, ಆದರೆ ಶಾಂತಿ ಕೊಡುವವರು ಯಾರು? ಹೇಳ್ತಾರಲ್ವ ಶಾಂತಿ ದೇವ ಎಂದು. ಈಗ ದೇವರಿಗೂ ದೇವರು ಅಂದ್ರೆ ದೇವತೆಗಳಿಗೂ ದೇವರು ಒಬ್ಬ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ಅವರು ಹೇಳುತ್ತಾರೆ, ನಾನು ನಿಮ್ಮೆಲ್ಲರನ್ನ ಪಾವನ ಮಾಡಿ ಮನೆಗೆ ಕರೆದುಕೊಂಡು ಹೋಗುತ್ತೇನೆ, ಒಬ್ಬರನ್ನೂ ಸಹ ಬಿಡುವುದಿಲ್ಲ. ಡ್ರಾಮಾನುಸಾರವಾಗಿ ಎಲ್ಲರೂ ಹೋಗಲೇಬೇಕು. ಗಾಯನವೂ ಇದೆ, ಸೊಳ್ಳೆಗಳ ಸಮಾನ ಎಲ್ಲ ಆತ್ಮರು ಹೋಗುತ್ತಾರೆ. ಇದನ್ನಂತೂ ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನ ಮನುಷ್ಯರಿರುತ್ತಾರೆ. ಈಗ ಕಲಿಯುಗದ ಅಂತಿಮದಲ್ಲಿ ಎಷ್ಟು ಜನ ಮನುಷ್ಯರಿದ್ದಾರೆ, ನಂತರ ಕಡಿಮೆ ಹೇಗಾಗುತ್ತಾರೆ? ಈಗಂತೂ ಸಂಗಮ, ತಾವು ಸತ್ಯಯುಗದಲ್ಲಿ ಹೋಗಲು ಪುರುಷಾರ್ಥ ಮಾಡುತ್ತೀರಾ. ತಮಗೆ ಗೊತ್ತಿದೆ ವಿನಾಶವಾಗುವುದು. ಸೊಳ್ಳೆಗಳಂತೆ ಆತ್ಮರು ಹೋಗುತ್ತಾರೆ, ಪೂರ್ತಿ ಗುಂಪು ಗುಂಪು ಹೋಗುತ್ತೆ. ಸತ್ಯಯುಗದಲ್ಲಿ ಕಡಿಮೆ ಆತ್ಮರು ಬರುತ್ತಾರೆ. ತಂದೆ ಹೇಳುತ್ತಾರೆ, ಯಾವುದೇ ದೇಹದಾರಿಯನ್ನು ನೆನಪು ಮಾಡಬೇಡಿ, ನೋಡುತ್ತಿದ್ದರೂ ಸಹ ನೋಡದಂತೆ ಇರಿ. ನಾವು ಆತ್ಮ ಆಗಿದ್ದೇವೆ, ನಮ್ಮ ಮನೆಗೆ ಹೋಗಬೇಕು. ಖುಷಿ ಖುಷಿಯಿಂದ ಹಳೆಯ ಶರೀರವನ್ನು ಬಿಡಬೇಕು. ತಮ್ಮ ಶಾಂತಿ ಧಾಮವನ್ನು ನೆನಪು ಮಾಡಬೇಕು. ಆಗ ಅಂತಿಮತೆ ಸೋಗತಿ ಆಗುವುದು. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಇದರಲ್ಲಿಯೇ ಪರಿಶ್ರಮವಿದೆ. ಪರಿಶ್ರಮ ಪಡದೆ ಶ್ರೇಷ್ಠ ಪದವಿ ಸಿಗುವುದಿಲ್ಲ. ತಂದೆ ಬಂದಿರುವುದೇ ನಿಮ್ಮನ್ನು ನರನಿಂದ ನಾರಾಯಣರನ್ನಾಗಿ ಮಾಡಲು. ಈಗ ಈ ಹಳೆಯ ಪ್ರಪಂಚದಲ್ಲಿ ಯಾವುದೇ ಶಾಂತಿ ನೆಮ್ಮದಿ ಇಲ್ಲ. ಶಾಂತಿಧಾಮದಲ್ಲಿ ಸುಖಧಾಮದಲ್ಲಿ ನೆಮ್ಮದಿ ಸುಖ ಎಲ್ಲ ಇರತ್ತೆ. ಇಲ್ಲಂತೂ ಮನೆ ಮನೆಯಲ್ಲೂ ಅಶಾಂತಿ ಇದೆ, ಕಲಹ ಜಗಳಗಳಿವೆ. ತಂದೆ ಹೇಳುತ್ತಾರೆ, ಈಗ ಈ ಕೊಳಕಿನ ಪ್ರಪಂಚವನ್ನು ಮರೆಯಿರಿ. ಮಧುರಾತಿ ಮಧುರ ಮಕ್ಕಳೇ, ನಾನು ನಿಮಗಾಗಿ ಸ್ವರ್ಗ ಸ್ಥಾಪನೆ ಮಾಡಲು ಬಂದಿದ್ದೇನೆ. ಈ ನರಕದಲ್ಲಿ ನೀವು ಪತಿತರಾಗಿದ್ದೀರಾ, ಈಗ ಸ್ವರ್ಗದಲ್ಲಿ ಹೋಗಬೇಕು. ಈಗ ತಂದೆಯನ್ನು ಮತ್ತು ಸ್ವರ್ಗವನ್ನು ನೆನಪು ಮಾಡಿದಾಗ ಅಂತಿಮತೆ ಸೋಗತಿ ಆಗುವುದು. ವಿವಾಹದಲ್ಲಿ ಹೋಗಿ ಬಲೆ, ಯಾರಾದ್ರೂ ಮದುವೆ ಕರೀತಾರೆ, ಬಲೆ ಹೋಗಿ, ಆದರೆ ನೆನಪು ತಂದೆಯನ್ನು ಮಾಡಿ. ಪೂರ್ತಿ ಜ್ಞಾನ ಬುದ್ಧಿಯಲ್ಲಿ ಇರಬೇಕಾಗಿದೆ. ಬಲೆ ಮನೆಯಲ್ಲೇ ಇರಿ, ಮಕ್ಕಳ ಸಂಭಾಲನೆಯನ್ನು ಮಾಡಿ, ಆದರೆ ಬುದ್ಧಿಯಲ್ಲಿ ನೆನಪಿರಲಿ, ಬಾಬರವರ ಆಜ್ಞೆಯಾಗಿದೆ, ನನ್ನನ್ನು ನೆನಪು ಮಾಡಿ. ಮನೆಯನ್ನ ಬಿಡಬೇಕಾಗಿಲ್ಲ. ಮನೆಯನ್ನ ಬಿಟ್ಟರೆ ಮಕ್ಕಳ ಸಂಭಾಲನೆ ಯಾರು ಮಾಡುತ್ತಾರೆ? ಭಕ್ತರು ಸಹ ಮನೆಯಲ್ಲೇ ಇರುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲೇ ಇರುತ್ತಾರೆ, ಮತ್ತೆಯೂ ಭಕ್ತಿಯನ್ನ ಮಾಡುತ್ತಾರೆ ಅಲ್ವಾ? ಭಕ್ತರು ಅಂತ ಹೇಳಲಾಗತ್ತೆ ಅವರಿಗೆ. ಏಕೆಂದರೆ ಭಕ್ತಿ ಮಾಡುತ್ತಾರೆ, ಮನೆ ಮಠವನ್ನು ಸಂಭಾಲನೆ ಮಾಡುತ್ತಾರೆ, ವಿಕಾರದಲ್ಲಿ ಹೋಗ್ತಾರೆ. ಆದ್ರೂ ಗುರುಗಳು ಅವರಿಗೆ ಹೇಳ್ತಾರೆ, ಶ್ರೀಕೃಷ್ಣನನ್ನ ನೆನಪು ಮಾಡಿ, ಅವರಂತಹ ಮಗು ಸಿಗತ್ತೆ ಎಂದು. ಇಂತಹ ಮಾತುಗಳಲ್ಲಿ ತಾವು ಮಕ್ಕಳು ಹೋಗಬಾರದು. ಏಕೆಂದರೆ ತಾವು ಈಗ ಸತ್ಯಯುಗದಲ್ಲಿ ಹೋಗುವ ಮಾತುಗಳನ್ನ ಕೇಳುತ್ತಿದ್ದೀರಾ. ತಂದೆ ಅಂತಹ ಮಾತುಗಳನ್ನ ತಿಳಿಸುತ್ತಿದ್ದಾರೆ. ಸತ್ಯಯುಗದ ಸ್ಥಾಪನೆಯಾಗುತ್ತಿದೆ. ವೈಕುಂಠದ ಸ್ಥಾಪನೆ ಶ್ರೀಕೃಷ್ಣ ಮಾಡುವುದಿಲ್ಲ. ಶ್ರೀಕೃಷ್ಣ ಅಂತೂ ವೈಕುಂಠಕ್ಕೆ ಮಾಲೀಕ ಆಗುತ್ತಾರೆ. ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತಾರೆ. ಸಂಗಮದ ಸಮಯದಲ್ಲಿಯೇ ಗೀತೆಯ ಭಗವಂತ ಬರುತ್ತಾರೆ.
ಗೀತೆಯನ್ನ ತಿಳಿಸುತ್ತಾರೆ ತಂದೆ, ಮಕ್ಕಳು ಕೇಳುತ್ತೇವೆ. ಭಕ್ತಿ ಮಾರ್ಗದಲ್ಲಿ ತಂದೆಗೆ ಬದಲಾಗಿ ಮಗನ ಹೆಸರು, ಕೃಷ್ಣನ ಹೆಸರನ್ನ ಹಾಕಿದ್ದಾರೆ, ತಂದೆಯನ್ನು ಮರೆತಿದ್ದಾರೆ ಅಂದಾಗ ಗೀತೆಯ ಖಂಡನೆಯಾಗಿದೆ. ಈ ಖಂಡನೆ ಮಾಡಲಾಗಿರುವ ಗೀತೆಯನ್ನ ಓದುವುದರಿಂದ ಏನಾಗತ್ತೆ? ತಂದೆಯಂತೂ ರಾಜಯೋಗವನ್ನು ಕಲಿಸಿ ಹೋಗಿದ್ದರು, ಅದರಿಂದ ಶ್ರೀಕೃಷ್ಣ ಸತ್ಯಯುಗದ ಮಾಲೀಕ ಆಗಿದ್ದರು. ಭಕ್ತಿ ಮಾರ್ಗದಲ್ಲಿ ಸತ್ಯನಾರಾಯಣನ ಕತೆ ಕೇಳುವುದರಿಂದ ಯಾರೂ ಸ್ವರ್ಗಕ್ಕೆ ಮಾಲೀಕರಾಗುವುದಿಲ್ಲ. ಈ ವಿಚಾರದಿಂದ ಯಾರು ಕೇಳುವುದೂ ಇಲ್ಲ. ಅದರಿಂದ ಏನ್ ಲಾಭ ಸಿಗತ್ತೆ? ಸಾಧು ಸಂತರು ತಮ್ಮ ತಮ್ಮ ಮಂತ್ರಗಳನ್ನ ಕೊಡ್ತಾರೆ, ಫೋಟೋ ಕೊಡ್ತಾರೆ. ಇಲ್ಲಂತೂ ಅಂತಹ ಮಾತಿಲ್ಲ. ಬೇರೆ ಸತ್ಸಂಗಗಳಲ್ಲಿ ಹೋದಾಗ ಹೇಳುತ್ತಾರೆ ಇಂತಹ ಸ್ವಾಮೀಜಿಯ ಕತೆ ಎಂದು. ಯಾರ ಕತೆ? ವೇದಾಂತ ಕತೆ, ಗೀತೆಯ ಕತೆ, ಭಾಗವತ ಕತೆ ಅಂತ ಹೇಳುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮಗೆ ಓದಿಸುವವರು ಯಾವುದೇ ದೇಹಧಾರಿ ಅಲ್ಲ, ಯಾವುದೇ ಶಾಸ್ತ್ರಗಳನ್ನ ಇಲ್ಲಿ ಓದುವುದಿಲ್ಲ. ಶಿವ ತಂದೆ ಶಾಸ್ತ್ರಗಳನ್ನ ಓದುತ್ತಾರೆಯೇ? ಮನುಷ್ಯರು ಓದುತ್ತಾರೆ. ಶಿವ ತಂದೆ ಹೇಳುತ್ತಾರೆ, ನಾನು ಗೀತೆಯನ್ನ ಓದುವುದಿಲ್ಲ, ಈ ರಥದಲ್ಲಿ ನಾನು ಕುಳಿತಿದ್ದೇನೆ, ಇವರು ಸಹ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ, ನಾನು ಓದುವುದಿಲ್ಲ. ನನ್ನಲ್ಲಿ ಪೂರ್ತಿ ಸೃಷ್ಟಿಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ. ಪ್ರತಿನಿತ್ಯ ಇವರು ಗೀತೆ ಓದ್ತಿದ್ರು. ಬ್ರಹ್ಮ ಬಾಬಾ ಗಿಳಿಯಂತೆ ಕಂಠ ಮಾಡುತ್ತಿದ್ದರು. ಯಾವಾಗ ಶಿವತಂದೆ ಪ್ರವೇಶ ಮಾಡಿದ್ರು ಆಗ ಎಲ್ಲವನ್ನೂ ಬಿಟ್ಟರು. ಏಕೆಂದರೆ ಬುದ್ಧಿಯಲ್ಲಿ ಬಂತು, ಇಲ್ಲಂತೂ ಶಿವತಂದೆ ತಿಳಿಸುತ್ತಾರೆಂದು. ತಂದೆ ಹೇಳುತ್ತಾರೆ, ನಾನು ನಿಮಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡಲು ಬಂದಿದ್ದೇನೆ ಅಂದಾಗ ಈಗ ಹಳೆಯ ಪ್ರಪಂಚದ ಜೊತೆ ಮಮತ್ವವನ್ನು ಅಳಿಸಿರಿ, ಕೇವಲ ನನ್ನನ್ನು ನೆನಪು ಮಾಡಿರಿ. ಈ ಪರಿಶ್ರಮ ಪಡಬೇಕು. ಸತ್ಯವಾದ ಪ್ರಿಯತಮೆಯರು ಗಳಿಗೆ ಗಳಿಗೆಗೂ ಪ್ರಿಯತಮನ ನೆನಪಿನಲ್ಲಿ ಇರಬೇಕು ಅಂದಾಗ ಈಗ ತಂದೆಯ ನೆನಪು ಆ ರೀತಿ ಪಕ್ಕಾ ಆಗಿರ್ಬೇಕು. ಈಗ ಪ್ರಿಯತಮೆ ಪ್ರಿಯತಮನ ನೆನಪಿನಲ್ಲಿರ್ತಾರೆ, ಹಾಗೆ ಈಗ ಶಿವ ತಂದೆಯ ನೆನಪು ಪಕ್ಕಾ ಇರಬೇಕು. ಪಾರಲೌಕಿಕ ತಂದೆ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ ಮತ್ತು ಸ್ವರ್ಗದ ಆಸ್ತಿಯನ್ನು ನೆನಪು ಮಾಡಿರಿ. ಇದರಲ್ಲಿ ಬೇರೆ ಯಾವುದೇ ಶಬ್ದ ಮಾಡೋದು, ಮತ್ತೆ ನಾದ ಮಾಡುವಂಥದ್ದು, ಡಂಗುರ ಬಾರಿಸುವಂತಹದ್ದು ಇದೆಲ್ಲ ಅವಶ್ಯಕತೆಯೇ ಇಲ್ಲ. ಹಾಡುಗಳು ಕೂಡ ಒಳ್ಳೊಳ್ಳೆ ಹಾಡುಗಳು ಬಂತು ಅಂದ್ರೆ ಹಾಡುಗಳನ್ನ ಹಾಕ್ಲಾಗತ್ತೆ, ಅದರ ಅರ್ಥವನ್ನ ತಮಗೆ ತಿಳಿಸಲಾಗತ್ತೆ. ಹಾಡುಗಳು ತಯಾರು ಮಾಡುವಂತಹವರು ಅದರ ಅರ್ಥವನ್ನು ತಿಳಿದುಕೊಂಡಿಲ್ಲ.
ಮೀರಾ ಭಕ್ತಿನಿಯಾಗಿದ್ರು, ನೀವಂತೂ ಈಗ ಜ್ಞಾನಿಗಳಾಗಿದ್ದೀರಾ. ಮಕ್ಕಳಿಂದ ಯಾವುದಾದರೂ ಕೆಲಸ ಚೆನ್ನಾಗಿ ಆಗಲಿಲ್ಲವೆಂದರೆ ಬಾಬಾ ಹೇಳುತ್ತಾರೆ, ಹೇಗೆ ನೀವು ಭಕ್ತರಾಗಿದ್ದೀರಾ. ಅವರು ತಿಳಿದುಕೊಳ್ಳುತ್ತಾರೆ, ಬಾಬಾ ಯಾಕೆ ನನಗೆ ಈ ರೀತಿ ಹೇಳಿದರೆಂದು. ಬಾಬಾ ತಿಳಿಸುತ್ತಾರೆ, ಮಕ್ಕಳೇ ಈಗ ತಂದೆಯನ್ನು ನೆನಪು ಮಾಡಿರಿ, ಸಂದೇಶವಾಹಕರಾಗಿರಿ, ಮೆಸೆಂಜರ್ ಆಗಿರಿ, ಪೈಗಂಬರಾಗಿರಿ, ಎಲ್ಲರಿಗೂ ಈ ಸಂದೇಶ ಕೊಡಿ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿದಾಗ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುವುದು. ಈಗ ವಾಪಸ್ ಮನೆಗೆ ಹೋಗುವ ಸಮಯವಾಗಿದೆ. ಭಗವಂತ ಒಬ್ಬರೇ ನಿರಾಕಾರ ಆಗಿದ್ದಾರೆ, ಅವರಿಗೆ ತಮ್ಮ ದೇಹ ಇಲ್ಲ. ತಂದೆಯೇ ತನ್ನ ಪರಿಚಯವನ್ನು ಕೊಡುತ್ತಿದ್ದಾರೆ. ಮನ್ಮನ ಭವದ ಮಂತ್ರ ಕೊಡುತ್ತಾರೆ. ಸಾಧು ಸನ್ಯಾಸಿಗಳು ಈ ರೀತಿ ಎಂದಿಗೂ ಹೇಳುವುದಿಲ್ಲ, ಈಗ ವಿನಾಶವಾಗುವುದು, ಆದ್ದರಿಂದ ತಂದೆಯನ್ನು ನೆನಪು ಮಾಡಿ ಎಂದು. ತಂದೆಯೇ ಬ್ರಾಹ್ಮಣ ಮಕ್ಕಳಿಗೆ ನೆನಪು ಮಾಡಿಸುತ್ತಾರೆ. ನೆನಪಿನಿಂದ ಆರೋಗ್ಯ, ವಿದ್ಯಾಭ್ಯಾಸದಿಂದ ಐಶ್ವರ್ಯ ಸಿಗುವುದು. ತಾವು ಮೃತ್ಯುವಿನ ಮೇಲೆ ವಿಜಯ ಪಡೆಯುತ್ತೀರಾ. ಅಲ್ಲಿ ಎಂದಿಗೂ ಅಕಾಲ ಮೃತ್ಯು ಆಗುವುದಿಲ್ಲ. ದೇವತೆಗಳು ಮೃತ್ಯುವಿನ ಮೇಲೆ ವಿಜಯ ಪಡೆದಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಅಂತಹ ಯಾವುದೇ ಕರ್ಮ ಮಾಡಬಾರದು, ತಂದೆಯ ಮೂಲಕ ಭಕ್ತರು ಎಂಬ ಬಿರುದು ಸಿಗುವ ಹಾಗೆ. ಸಂದೇಶವಾಹಕರಾಗಿ ಎಲ್ಲರಿಗೂ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡುವ ಸಂದೇಶ ಕೊಡಬೇಕು. ಎರಡನೇ ಪಾಯಿಂಟು, ಈ ಹಳೆಯ ಪ್ರಪಂಚದಲ್ಲಿ ಯಾವುದೇ ಶಾಂತಿ, ಸುಖ, ನೆಮ್ಮದಿ ಇಲ್ಲ. ಇದು ಕೊಳಕಿನ ಪ್ರಪಂಚವಾಗಿದೆ, ಇದನ್ನು ಮರೆಯಬೇಕು. ಮನೆಯ ನೆನಪಿನ ಜೊತೆ ಜೊತೆಗೆ ಪಾವನರಾಗಲು ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ವರದಾನ, ಪ್ರವೃತ್ತಿಯಲ್ಲಿ ಇರುತ್ತಾ ಪರವೃತ್ತಿಯಲ್ಲಿ ಇರುವಂತಹ ನಿರಂತರ ಯೋಗಿಗಳಾಗಿರಿ. ಪ್ರವೃತ್ತಿಯಲ್ಲಿ ಇರುತ್ತಾ ಪರವೃತ್ತಿಯಲ್ಲಿ ಇರುವಂತಹ ನಿರಂತರ ಯೋಗಿಗಳಾಗಿರಿ. ನಿರಂತರ ಯೋಗಿಯಾಗುವ ಸಹಜ ಸಾಧನವಾಗಿದೆ ಪ್ರವೃತ್ತಿಯಲ್ಲಿ ಇರ್ತಾ ಪರವೃತ್ತಿಯಲ್ಲಿ ಇರುವುದು. ಪರವೃತ್ತಿ ಅಂದ್ರೆ ಅರ್ಥ ಆತ್ಮಿಕ ರೂಪ. ಆತ್ಮಿಕ ರೂಪದಲ್ಲಿ ಸ್ಥಿತರಾಗಿರುವವರು ಸದಾ ಭಿನ್ನರು ಮತ್ತು ತಂದೆಗೆ ಪ್ರಿಯರಾಗುತ್ತಾರೆ. ಏನೇ ಮಾಡಿದರೂ ಇಂತಹ ಅನುಭವವಾಗಬೇಕು. ನಾನೇನು ಈ ಕೆಲಸ ಮಾಡಲಿಲ್ಲ, ಆದ್ರೆ ಆಟ ಆಡಿದ್ದೀನಿ ಅಷ್ಟೇ, ಆಟದ ರೀತಿ ಅನುಭವ ಆಗ್ಬೇಕು. ಪ್ರವೃತ್ತಿಯಲ್ಲಿರುತ್ತಾ ಆತ್ಮಿಕ ರೂಪದಲ್ಲಿ ಇರುವುದರಿಂದ ಎಲ್ಲ ಆಟದಂತೆ ಸಹಜವಾಗಿ ಅನುಭವವಾಗುವುದು, ಬಂಧನ ಅನಿಸುವುದಿಲ್ಲ.
ಕೇವಲ ಸ್ನೇಹ ಮತ್ತು ಸಹಯೋಗದ ಜೊತೆಗೆ ಶಕ್ತಿಯನ್ನು ಅಡಿಷನ್ ಮಾಡಿಕೊಳ್ಳಿ, ಆಗ I jump ಮಾಡುತ್ತೀರಾ. ಸ್ಲೋಗನ್: ಬುದ್ಧಿಯ ಸೂಕ್ಷ್ಮತೆ ಮತ್ತು ಆತ್ಮನ ಹಗುರತೆಯೇ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವಾಗಿದೆ. ಬುದ್ಧಿಯ ಸೂಕ್ಷ್ಮತೆ ಅಥವಾ ಆತ್ಮನ ಹಗುರತನವೇ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವಾಗಿದೆ. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಧೈರ್ಯ ಶಕ್ತಿಯರದು, ಸಹಯೋಗ ಸರ್ವಶಕ್ತಿವಂತನದು. ಶಕ್ತಿಯರು ಮಕ್ಕಳು ನಾವು ಧೈರ್ಯವಾಗಿದ್ದರೆ ತಂದೆ ಸರ್ವಶಕ್ತಿವಂತ ಸಹಯೋಗ ಕೊಡುತ್ತಾರೆ. ಶೇರಣಿಯರು ಎಂದಿಗೂ ಯಾರಿಗೂ ಹೆದರುವುದಿಲ್ಲ, ನಿರ್ಭಯರಾಗಿರುತ್ತಾರೆ. ಈ ಭಯವೂ ಇರುವುದಿಲ್ಲ, ಗೊತ್ತಿಲ್ಲಪ್ಪ ಏನಾಗುತ್ತೋ ಎಂದು. ಸತ್ಯತೆಯ ಶಕ್ತಿ ಸ್ವರೂಪರ ಆಗಿದ್ದು ನಶೆಯಿಂದ ಹೇಳಿ, ನಶೆಯಿಂದ ನೋಡಿ. ನಾವು ಆಲ್ಮೈಟಿ ಸರ್ಕಾರದ ಅನುಚರರಾಗಿದ್ದೇವೆ. ಈ ಸ್ಮೃತಿಯಿಂದ ಅಯಥಾರ್ಥವನ್ನು ಯಥಾರ್ಥದಲ್ಲಿ ತರಬೇಕು. ಸತ್ಯತೆಯನ್ನು ಪ್ರಸಿದ್ಧ ಮಾಡಬೇಕು, ಮುಚ್ಚಿಡಬಾರದು. ಆದರೆ ಸತ್ಯತೆಯ ಜೊತೆಗೆ ಮಾತಿನಲ್ಲಿ ಮಧುರತೆ ಮತ್ತು ಸಭ್ಯತೆ ಅವಶ್ಯವಾಗಿ ಇರಬೇಕು. ಓಂ ಶಾಂತಿ.